ನಮ್ಮ ವಿಡಿಯೋಗ್ರಾಫರು ವಿಡಿಯೋ ಎಲ್ಲ ತುಂಬ ಚೆನ್ನಾಗಿ ತಗೊಟ್ರು. ಹೆಂಗಿದ್ದಾನೆ ರಾಘವೇಂದ್ರ? ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಏನೇನು ಮಾಡಿದ್ವಿ ಅನ್ನೋದು ನೀವೇ ನೋಡಿ. ಸ್ನೇಹ, ನೋಡ್ದವ್ರು ಏನಂತಾರೆ ನೀನೇನಾ?
ಏನಾದ್ರು ಅನ್ಕೊಳ್ಳಿ, ತಲೆ ಕೆಡ್ಸ್ಕೊಳ್ಳೋದು ಯಾಕೆ?
ಹೌದಾ?
ಹ್ಮ್.
ನೋಡೋಣ, ಇವಾಗ ಹೋಗ್ತೀವಲ್ಲ, ಅಲ್ಲಿ ಏನಂತಾರೆ ಅಂತ ಗೊತ್ತಾಗುತ್ತೆ.
ಹ್ಮ್.
ಬಿಡ ರಾಘು, ಅಯ್ಯೋ ಹಿಂಗೆ ಏನ್ ಜಗಳ ಮಾಡ್ತಾನೆ ಇವನು, ಕಿತ್ತೋದಾನೆ. ಇವಾಗ ನನ್ನ ಮಗಳು ನನಗೆ ಏನು ಮಾಡ್ತಿದ್ಯಾ ಸ್ನೇಹ?
ಆಯಿಲಿಂಗ್.
ಆಯಿಲಿಂಗ್ ಆಗ್ತಿದ್ದಾಳೆ. ಇಲ್ಲಿ ನೋಡಿ ಹೆಂಗಿದ್ದಾನೆ ರಾಘವೇಂದ್ರ. ನಾವ್ ಹಿಂಗ್ ಕೂತಿದ್ವಲ್ಲ ನಾವಿಬ್ರು, ನಮ್ಮಿಬ್ರು ಮಧ್ಯ ಬಂದವನೆ ಅಣ್ಣ. ನಿನ್ಗೂ ಆಯಿಲ್ ಹಾಕ್ಬೇಕಮ್ಮ. ನಾನಂತೂ ಸಿಕ್ಕಾಬಟ್ಟೆ ಹೇರ್ ಕೇರ್ ಚೆನ್ನಾಗಿ ಮಾಡ್ತೀನಿ. ಇನ್ನೂ ಕೂದಲು ಚೆನ್ನಾಗಿ ಬೆಳೆಸ್ಬೇಕು ಅಂತ ಒಂದು ಆಸೆ, ಆದರೆ ಸ್ವಲ್ಪ ಟ್ರೈ ಮಾಡ್ತಾ ಇದ್ದೀನಿ.
ಹ್ಞೂ.
ಹ್ಞೂ ನನ್ನ ಮಗಳು ನನಗೆ ಏನೋ ಸರ್ಪ್ರೈಸಾಗಿ ಏನೋ ಕೊಡಿಸ್ತೀನಿ ಅಂತ ಆಲ್ರೆಡಿ ಒಂದು ಎರಡು ಮೂರು ದಿನದಿಂದ ಹೇಳಿದ್ಲು. ಅದು ಏನು ಅಂತ ಹೇಳ್ತಾ ಇಲ್ಲ. ನನಗಂತೂ ಅದು ನೋಡೋ ತನಕ ತಗೊಳ್ಳೋ ತನಕ ಸಮಾಧಾನನೇ ಇರಲ್ಲ.
ಕ್ಯೂರಿಯಾಸಿಟಿ.
ಹ್ಞೂ ಏನು ಸ್ನೇಹ ಅದು?
ಅದನ್ನು ಹೇಳಲ್ಲ, ಸರ್ಪ್ರೈಸ್.
ಹೇಳಲ್ವಾ?
ಹ್ಞೂ.
ಛೇ, ಬರ್ತಡೇಗೆ ಏನು ಕೊಡಿಸೇ ಇಲ್ವಲ್ಲ ಈ ಸಲ ನನಗೆ.
ಏನು ಕೊಡ್ಸಿಲ್ವಾ?
ಹ್ಞೂ ಹ್ಞೂ
ಮತ್ತು ಅವತ್ತೇನು ಹಾಕ್ಕೊಂಡಿದ್ದಿದ್ದು ನೀನು?
ಅದೆಲ್ಲ ಸಣ್ಣದು ಕಣೆ.
ಹ್ಞೂ. ಅಷ್ಟು ಏನದು
ಪಾಪಗೂ ಆಯಿಲ್ ಹಾಕಿ ಕೂದಲು ಉದುರುತ್ತಾ ಇದೆ.
ತರ್ಟಿ ಗ್ರಾಮ್ಸು ನಿನಗೆ ಏನೂ ಅನ್ಸಲ್ವಾ?
ತರ್ಟಿ ಗ್ರಾಮ್ಸು ಗೋಲ್ಡ್ ಕೊಡ್ಸಿದ್ಲು ನನ್ನ ಮಗಳು ಈ ಸಲ ನನ್ನ ಬರ್ತಡೇಗೆ. ತುಂಬ ಗ್ರೇಟ್ ನಾನು, ಗ್ರೇಟ್ ಮಮ್ಮಿ ನಾನು. ಯಾಕೆ ಹೇಳಿ? ಚೆನ್ನಾಗಿ ಓದ್ಸಿದ್ನಲ್ಲ, ಎಜುಕೇಷನ್ ಕೊಡ್ಸಿದ್ನಲ್ಲ, ಸ್ಕೂಲ್ಗೆಲ್ಲ ಕರ್ಕೊಂಡು ಹೋಯ್ತಿದ್ದೆ, ಕರ್ಕೊಬತ್ತಿದ್ದೆ, ನಡ್ಕೊಂಡೆಲ್ಲ ಕರ್ಕೊಂಡು ಹೋಗ್ತಿದ್ದೆ ಅವಳನ್ನ. ಪಾಪ ನಿಜವಾಗ್ಲೂ ಇವಳು ಯಾವ ಥರ ಓದಿದ್ದಾಳೆ ಅಂದರೆ ಲೈಟ್ ಕಂಬದ ಕೆಳಗಡೆ ಕೂತ್ಕೊಂಡು ಓದ್ತಿದ್ಲು ಇವಳು. ಅದಕ್ಕೆ ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾಳೆ ಅಂತ.
ಅಲ್ಲ, ಅವರು ಸುಳ್ಳಂತ ಅನ್ಕೊಂಡ್ಬಿಟ್ಟರು.
ಇಲ್ಲ ಇಲ್ಲ, ನಿಜವಾಗ್ಲೂ ನಮಗೆ ಒಂದು ಕರೆಂಟ್ ಇಲ್ಲದೆ ಇರೋ ಒಂದು ಮನೆ ಇತ್ತು. ಬೆಂಗಳೂರಿಗೆ ಬಂದಾಗ, ನಮ್ಗೆ ಜಯನಗರಕ್ಕೆ ನಾವು ಬಂದಾಗ ಕರೆಂಟ್ ಇಲ್ಲದೆ ಇರೋವಂಥ ಒಂದು ಮನೆ ಸಿಕ್ತು. ಅವರು ಓನರು ಬೇರೆ ಕಡೆ ಇದ್ದರು, ನೀವು ಮನೆ ನೋಡ್ಕೊಳ್ಳಿ ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ ನಾವು ಆ ಮನೇಲಿದ್ವಿ. ಆ ಮನೇಲಿದ್ದಾಗ ಅಲ್ಲಿ ಕರೆಂಟ್ ಇಲ್ಲ ಪಾಪ. ಪಕ್ಕದ ಮನೆಯವ್ರ ಪಕ್ಕದ ಮನೆಯವ್ರ ಹತ್ರ ಮಾತಾಡ್ಬಿಟ್ಟು ನಾವು ನೀರು ಇಸ್ಕೊಳ್ತಿದ್ವಿ.
ತಣ್ಣೀರು ಸ್ನಾನನೇ ಅವಾಗೆಲ್ಲ, ಬಿಸಿನೀರೆಲ್ಲ ಕಮ್ಮಿ. ಯಾಕೆ ಅಂದರೆ ಗೀಝರ್ ಇಲ್ಲ ಏನಿಲ್ಲ, ಗ್ಯಾಸ್ ಮೇಲೆಲ್ಲ ಇಟ್ಕೊಂಡ್ರೆ ಗ್ಯಾಸ್ ಬೇಗ ಖಾಲಿ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ತಣ್ಣೀರಲ್ಲೇ ನಾವು ಸ್ನಾನಗಳು ಮಾಡ್ಕೋತಿದ್ವಿ. ಪಕ್ಕದ ಮನೆಯವರು ಪಾಪ ನೀರೆಲ್ಲ ಕೊಡ್ತಾಯಿದ್ರು ತುಂಬ. ಯಾವ ಸ್ಟ್ಯಾಂಡರ್ಡ್ ಸ್ನೇಹ ನೀನು ಅವಾಗ?
ಹ್ಞೂ, ಥರ್ಡ ಫೋರ್ತ್ ಸ್ಟ್ಯಾಂಡರ್ಡ್.
ಫೋರ್ತ್ ಸ್ಟ್ಯಾಂಡರ್ಡ್ ಅವಾಗ ಇವಳು. ಆವಾಗ ಪಾಪ ಮನೇಲಿ ದೀಪದ ಬೆಳಕು ಓದೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಸರಿ ಅಂತ ಹೇಳಿ ಈಚೆಗಡೆ ಒಂದು ಲೈಟ್ ಕಂಬ ಇತ್ತು ರೋಡ್ ಸೈಡಲ್ಲೇ ಫುಟ್ಪಾತಲ್ಲಿ, ಅಲ್ಲಿ ಪಾಪ ಕೂತ್ಕೊಂಡು ಇವಳು ಓದ್ತಿದ್ಲು. ನಾನು ಎಳ್ನೀರು ಹೊಡಿತಿದ್ದೆ. ಆ ಟೈಮಲ್ಲಿ ನಿಜವಾಗ್ಲೂ ಹೆಂಗೆ ಅಂದರೆ ಅವಳು ಬಂದು ಪಾಪ ಟ್ಯೂಷನ್ಗೆಲ್ಲ ಹಾಕಿದ್ದೆ. ಟ್ಯೂಷನ್ಗೆಲ್ಲ ಹೋಗೋದು, ಅಲ್ಲಿಂದ ಬಂದು ನಾವು ಈಚೆ ಕೂತ್ಕೊಂಡು ಎಳ್ನೀರು ಹೊಡಿತಿದ್ವಲ್ಲ, ಕತ್ಲೆ ಒಬ್ಬಳೇ ಇರಬೇಕು, ಅವಳಿಗೂ ಭಯ ಇತ್ತು. ಹಂಗಾಗಿ ಈಚೆ ಬಂದು ಪಾಪ ಕೂತ್ಕೊಂಡು ಓದ್ತಿದ್ಲು ಅವಳು. ಅದಕ್ಕೆ ಇವತ್ತು ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೋತಿದ್ದಾಳೆ ಅಲ್ವಾ ಸ್ನೇಹ?
ಹ್ಞೂ,
ನಿನ್ನ ಮದುವೆ ಆಗಿ ಹೋಗ್ಬಿಟ್ರೆ ಏನು ಮಾಡೋದು ಅಂತ ಚಿಂತೆ ಮಾಡ್ತಾವ್, ನನಗೆ ಯಾರು ನೋಡ್ಕೋತಾರೆ ಅಂತ.
ನಾನು ಇಲ್ಲೇ ಸೆಟಲ್ ಆಗಿಬಿಡ್ತೀನಿ.
ಮದುವೆ ಆದಮೇಲೆ ಇಲ್ಲೇ ಇರ್ತೀಯಾ?
ಹ್ಞೂ,
ಹ್ಞೂ, ಒಟ್ಟು ನಾನು ಬಿಟ್ಟು ಹೋಗಲ್ಲ ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ.
ಹೌದು.
ನೀನು ಮದುವೆ ಮಾಡಿ ಕಳಿಸ್ಬಿಟ್ರೆ ನಾನು ನಮ್ಮಮ್ಮ ಆರಾಮಾಗಿ ತಿಂಗ್ಳಿಗೆ ಏನು ಕಳಿಸ್ಬೇಕು ಕಳಿಸ್ಕೊಟ್ಬಿಡು ನಮಗೆ. ನಾನು ನಮ್ಮಮ್ಮ ನಮ್ಮ ರಾಘು ಆರಾಮಾಗಿ ಒಳ್ಳೊಳ್ಳೆ ವೆರೈಟೀಸ್ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ಇರ್ತೀವಿ ಅಲ್ವಮ್ಮ? ನಮ್ಮಮ್ಮಂಗೂ ಕಳ್ಸೋಕೆ ಇಷ್ಟ ಇಲ್ಲ ನಿನ್ನನ್ನು, ಇಲ್ಲೇ ಮದುವೆ ಮಾಡಿಬಿಟ್ಟು ಇಲ್ಲೇ ಇಟ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಬಿಟ್ಟವ್ರು ಅವರು.
ಹೌದಾ ಮಂಜಮ್ಮ?
ಹ್ಞೂ ಹ್ಞೂ ಹಂಗೆ ಹೇಳಿದ್ದು ಮಂಜಮ್ಮ. ಏನು ಹೇಳ್ತಾ ಗೊತ್ತಾ, ಏ ಮದುವೆ ಗಿದ್ವೆ ಮಾಡಿದ್ರೆ ಇಲ್ಲೇ ಇಟ್ಕೊಬಿಡ್ಬೇಕು ನಾವು, ಕಳ್ಸೋದೆಲ್ಲ ಬೇಡ,
ಹ್ಞೂ, ಅದಕ್ಕೆ ಇನ್ನು ಯಾವ ಹುಡುಗನೂ ಹುಡುಕ್ತಾ ಇಲ್ಲ ನೀವು ಇಬ್ಬರು ಸೇರ್ಕೊಂಡು.
ಇಟ್ಕೊಂಬರ್ಬೇಕು. ರಾಯರ ಆಶೀರ್ವಾದ ಕೊಟ್ಟರೆ ಮಾತ್ರ ಎಲ್ಲ ಆಗುತ್ತೆ, ನಡೆಯುತ್ತೆ. ಸ್ವಲ್ಪ ನಿಧಾನ, ವೆಯ್ಟ್ ಮಾಡು,
ಏನು ನಾನು ಇವಾಗ ಫುಲ್ಲು ತುದಿಗಾಲ ನಿಂತ್ಕೊಂಡು ಏ ನನಗೆ ಮದುವೆ ಮಾಡು ನನಗೆ ಮದುವೆ ಮಾಡು ಅಂತ ನಿಂತಿದ್ದೀನಲ್ಲ.
ಇನ್ನೂ ಸ್ವಲ್ಪ ಲೈಫೆಲ್ಲ ಸೆಟ್ಲ್ ಮಾಡ್ಕೊ, ಅರ್ನಿಂಗ್ಸ್ ಮಾಡ್ಕೊ, ಮದುವೆಗೆಲ್ಲ ದುಡ್ಡು ರೆಡಿ ಮಾಡ್ಕೊಮ್ಮ. ಸುಮ್ಮನೆ ಮದುವೆ ಮಾಡು ಅಂದರೆ, ಹ್ಞೂ ಮದುವೆ ಮಾಡು ಅಂದರೆ ಎಲ್ಲಿಂದ ಮಾಡಲಿ ತಂದು?
ಏನು ನನ್ನ ಮದುವೆಗೆ ನಾನೇ ಮಾಡ್ಕೋಬೇಕಾ?
ನೋಡೋಣ ಪುಣ್ಯಾತ್ಮ ಯಾರು ಏನು ಎಲ್ಲಿದ್ದಾನೋ. ಅಯ್ಯೋ ದೇವ್ರೇ. ಓ ಏನೇನೋ ಮಸಾಜ್ ಎಲ್ಲ ಮಾಡ್ತಾವಳೆ, ಪರವಾಗಿಲ್ಲ.
ಫಸ್ಟು ಕೈಯಿಂದ ಮಸಾಜ್ ಮಾಡಾದ್ಮೇಲೆ ಇದು ಸ್ಕ್ಯಾಲ್ಪ್ ಮಸಾಜರ್ ಅಂತ ಇದು.
ಓಕೆ ಓಕೆ,
ಇದರಿಂದ ಮಾಡಿದ್ರೆ ಇನ್ನೂ ರೂಟ್ಸ್ಗೆಲ್ಲ ನೀಟಾಗಿ ಮಸಾಜ್ ಆಗಿ ಹೇರ್ ಗ್ರೋತ್ ಚೆನ್ನಾಗಿ, ಅದಕ್ಕೆ ತರಿಸಿರೋದು ನಾನು.
ಚೆನ್ನಾಗಿ ಮಸಾಜ್ ಆಯ್ತದೆ ಸ್ನೇಹ.
ಏನಂದೆ?
ಅದಕ್ಕೆ ತರಿಸಿರೋದು ಚೆನ್ನಾಗಾಗುತ್ತೆ ಅಂತಾನೆ.
ಯಾಕೆ ನಾನು ನಮ್ಮ ಹುಡುಗಿಗೆ ಇನ್ನೂ ಮದುವೆ ಮಾಡಿಲ್ಲ ಅಂದರೆ, ನಾನು ಇವಳ ಏಜಲ್ಲಿ ನನ್ನ ಜೀವನನೇ ಮುಗಿಸ್ಕೊಂಡ್ಬಿಟ್ಟಿದ್ದೆ. ಆಲ್ರೆಡಿ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಅದೇನೋ ಹೇಳ್ತಾರಲ್ಲ, ಊರೋಗು ಕಾಡು ಬಾ ಅನ್ನೋಂಗಿತ್ತು ನಮ್ಮ ಜೀವನ. ಅದಕ್ಕೆ ನಾನು ನನ್ನ ಮಗಳಿಗೆ ಇನ್ನೂ ನಿಧಾನಕ್ಕೆ ಮಾಡೋಣ, ಏನು ಅರ್ಜೆಂಟು, ನಿಧಾನಕ್ಕಾಗುತ್ತೆ. ಚಿಕ್ಕ ವಯಸ್ಸಿಗೆಲ್ಲ ಮದುವೆ ಮಾಡಿಕೊಂಡು ಯಾಕೆ ಆ ಥರ ಲೈಫು, ಇನ್ನೂ ಸ್ವಲ್ಪ ದಿನ ಆರಾಮಾಗಿ ಚೆನ್ನಾಗಿರಲಿ ಅಂತ ಹೇಳಿ ಹದಿನೆಂಟು ವರ್ಷ ತುಂಬಿತು ಅಂದರೆ ಮದುವೆ ಮಾಡಿಬಿಡ್ಬೇಕು, ಭಾರ ಕಳ್ಕೊಬೇಕು ಅನ್ಕೋತಾರೆ. ನನಗೇನು ಆ ಥರ ಅನಿಸ್ತಿಲ್ಲ, ಇನ್ನೂ ಇವಳು ನನ್ನ ಜೊತೆಲೇ ಇರಲಿ ಅಂತ ಆಸೆ ಪಡ್ತೀನಿ.
ಭಾರ ಬರೀ ವೆಯ್ಟಲ್ಲಿದ್ದೀನಿ ಅಷ್ಟೇ ತಾನೇ.
ಇಲ್ಲ ಇಲ್ಲ, ನೀನೇ ನನಗೆ ಭಾರವಾಗಿಲ್ಲ ಪಾಪ. ದುಡಿತೀಯಾ, ಹೋಗಿ ಕೆಲಸ ಮಾಡ್ತೀಯಾ, ಮನೆ ನೋಡ್ಕೋತೀಯ, ನನ್ನನ್ನು ನೋಡ್ಕೋತೀಯ, ನಾನು ದುಡಿತೀನಿ, ಇಬ್ಬರು ಸರಿ ಸಮಾನವಾಗಿ ದುಡಿತೀವಿ. ನೀನು ಕೆಲ್ಸಕ್ಕೆ ಹೋಗ್ತೀಯ, ನಾನು ಮನೇಲೇ ಕೆಲಸ ಮಾಡ್ತೀನಿ ಅಷ್ಟೇ. ನಮ್ಮದು ಹೆಂಗಿರುತ್ತೆ ಅಂದರೆ, ಅಮ್ಮ ಮಗಳದು ಲೆಕ್ಕಾಚಾರ ಅಂದರೆ, ಈಗ ನಾವು ತಿಂಗ್ಳಿಗೆ ಸಂಬಳ ತೊಗೊಂಡ್ವಿ ಅಂದರೆ, ಈಗ ನಂದು ಇಷ್ಟು ಸಂಬಳ ಬಂತು ಸ್ನೇಹ ಅಂತ ನಾನು ಹೇಳ್ತೀನಿ. ಅವ್ರ ಸಂಬಳನ ನನಗೆ ಹೇಳಲ್ಲ, ಇದುವರೆಗೂ ಹೇಳಲಿಲ್ಲ ನನಗೆ ಎಷ್ಟು ಸಂಬಳ ಅಂತ. ಆದರೆ ಜಾಬಿಗೆ ನಾನೇ ಸೇರಿಸಿದ್ದು, ಹಂಗಾಗಿ ನನಗೆ ಗೊತ್ತು ಎಷ್ಟು ಬರುತ್ತೆ ಅಂತ. ನಾನು ಅಷ್ಟೇ, ನನ್ನ ಸ್ಯಾಲ್ರಿ ಹೇಳೋದೇನಿಲ್ಲ, ಅವಳಿಗೆ ಗೊತ್ತಾಗ್ಬಿಡುತ್ತೆ.
Because ನಾನೇ ತಾನೇ ಹ್ಯಾಂಡಲ್ ಮಾಡೋದು.
ನನ್ನ ಮಗಳೇ ಹ್ಯಾಂಡಲ್ ಮಾಡೋದು, ಹಾಗಾಗಿ ಅವಳಿಗೆ ಗೊತ್ತಾಗ್ಬಿಡುತ್ತೆ. ನಾನು ಅಷ್ಟೇ ಯಾವುದು ಮುಚ್ಚಿಟ್ಕೊಳ್ಳಲ್ಲ. ನನಗೆ ಇಷ್ಟು ಬತ್ತು ಸ್ನೇಹ, ಏನು ಮಾಡೋಣ ಅಂತ ಹೇಳ್ತೀನಿ, ಮಾತಾಡ್ಕೋತೀವಿ.
ನಾನು ಏನು ಮುಚ್ಚಿಟ್ಕೊಳ್ಳಲ್ಲ, ಯಾಕೆ ಅಂದರೆ ಎಲ್ಲನೂ ಹೇಳ್ಬಿಟ್ರೆ ಆಮೇಲೆ ಎಲ್ಲನೂ ಖರ್ಚಾಗ್ಬಿಡತ್ತೆ.
ಹ್ಞೂ,
ಅಟ್ಲೀಸ್ಟ್ ನನ್ನ ಹತ್ರ ಇದ್ರೆ ಸ್ವಲ್ಪ ಸೇವಿಂಗ್ಸ್ ಆಗುತ್ತೆ ಅಂತ ಎಮರ್ಜೆನ್ಸಿಗೆ.
ಹೌದೌದು, ಕರೆಕ್ಟ್.
ನಾನು ನಿನ್ನ ಥರ ಅಲ್ಲಪ್ಪ, ಎಲ್ಲ ಒಳ್ಳೆ ದಾನಶೂರ ಕರ್ಣಿ ಥರ ಏನೂ ಇಟ್ಕೊಳ್ಳಲ್ಲ.
ಅದು ಹಾಂ, ಅದೇ ನಾನು ಮಾಡಿದ ತಪ್ಪು. ತುಂಬ ದುಡ್ಡು ಕಳ್ಕೊಂಡೆ, ನಂಬಿಸಿ ಮೋಸ ಮಾಡಿದ್ರು, ಕೊಡ್ತೀನಿ ಅಂದ್ಬಿಟ್ಟು ಕೈ ಎತ್ಬಿಟ್ರು. ಅದಕ್ಕೆ ಈಗ ಹ್ಞೂ ನನ್ನ ಹತ್ರ ಇತ್ತು ಯಾರು ದುಡ್ಡು ಕೇಳಿದ್ರು ಫಸ್ಟ್ ಮೊದಲೆಲ್ಲ ಹೌದಾ ನೋಡೋಣ ಇರಿ ಯಾರ ಹತ್ರನಾರ ಈಸ್ಕೊಡ್ತೀನಿ ಇಲ್ಲ ಕೊಡ್ತೀನಿ ಅಂತ ಹೇಳ್ತಿದ್ದೆ. ಇವಾಗ ಹಂಗೆ ಹೇಳೋದೇ ಇಲ್ಲ, ಏಕ್ದಮ್ ಇಲ್ಲ ಅಂತಲೇ ಹೇಳ್ಬಿಡ್ತೀನಿ. ನನ್ನ ಹತ್ರ ಮೊದಲು ಇರ್ತಾಯಿತ್ತು ದುಡ್ಡು, ಇವಾಗಂತೂ ಎಲ್ಲ ವ್ಯವಹಾರ ಕರೆಕ್ಟಾಗಿ ಮಾಡ್ತಿದ್ದೀವಿ ನಾವು. ಒಂದು ಬುಕ್ಕಲ್ಲಿ ಡೈರಿಲಿ ಬರ್ಕೋತೀವಿ, ತಿಂಗ್ಳಿಗೆ ಏನಿದೆ ಕಮಿಟ್ಮೆಂಟ್ಸು ಕರೆಕ್ಟಾಗಿ ನಮ್ಮ ಸ್ಯಾಲ್ರಿ ಬಂದಿದ್ದ ತಕ್ಷಣ ನಾವು ಅದನ್ನು ಹಂಗಂಗೆ ಹಂಗಂಗೆ ಕ್ಲಿಯರ್ ಮಾಡ್ಕೋತೀವಿ. ನಾವು ಯಾವುದೇ ಕಾರಣಕ್ಕೂ ದುಡ್ಡು ಇಟ್ಕೊಳ್ಳಲ್ಲ. ಇಟ್ಕೊಂಡ್ರು ಒಂದು ಹತ್ತು ಸಾವಿರ ರೂಪಾಯಿ ಇರುತ್ತೆ, ಅದು ನನ್ನ ಅಕೌಂಟಲ್ಲಿ ಇರಲ್ಲ, ಅವಳ ಅಕೌಂಟಲ್ಲಿ ಇರುತ್ತೆ. ಇದ್ದರೆ ಅವಾಗವಾಗ ಏನಕ್ಕೆ ಬೇಕು, ಏನಾದರೂ ಸ್ವಲ್ಪ ಖರ್ಚುಗಳಿರುತ್ತಲ್ಲ, ಅಮ್ಮಂಗೆ ಬೇರೆ ಹುಷಾರಿಲ್ಲ, ಅವ್ರಿಗೂ ಹಾಸ್ಪಿಟ್ಲು ಮಾತ್ರೆ, ಮನೆಗೆ ಏನಾದರೂ ಬೇಕು, ಹೋಗೋರು ಬರೋರು ಮನೆಗೆ ನೆಂಟರು ಜಾಸ್ತಿ. ಹಾಗಾಗಿ ಆಮೇಲೆ ಪ್ರತಿ ಗುರುವಾರಕ್ಕೆ ಹೂಕ್ಕೆಲ್ಲ ಬೇಕು. ಹಂಗಾಗಿ ನನ್ನ ಮಗಳೇ ಅದನ್ನೆಲ್ಲ ನೋಡ್ಕೋತಾಳೆ. ಪ್ರತಿ ಗುರುವಾರಕ್ಕೆ ಹೂಕ್ಕೆ ಎಷ್ಟು ಕೊಡಬೇಕು ಅದನ್ನು ಕೊಡ್ತಾಳೆ. ಮನೆಗೇನಾರ ಇಲ್ಲ ಅಂದರೆ ಅವಳೇ ಆರ್ಡರ್ ಮಾಡ್ತಾಳೆ. ನನಗೇನಾರ ದುಡ್ಡು ಬೇಕು ಅಂದರೆ ಕೊಡ್ತಾಳೆ.
ಬಟ್ಟೆ ಬೇಕು ಅಂದರೂ ಕೊಡಿಸ್ತಾಳೆ. ಹಾಗಾಗಿ ತಿಂಗಳಿಗೆ ಕರೆಕ್ಟಾಗಿ ಏನು ವ್ಯವಹಾರ ಇದೆ ಮಾಡ್ಕೋತೀವಿ. ಸಾಲ ಎಲ್ಲ ಮಾಡೋಕ್ಕೆ ಹೋಗಲ್ಲಪ್ಪ. ಸಾಲ ಅಂದರೆ ಸಾಲದಿಂದ ದೂರ ಇರ್ತೀವಿ, ಭಯ ನಮಗೆ.
ಬಟ್ಟೆ ಕೊಡ್ಸೋದಂತಂದರೆ ನಂದು ನಮ್ಮ ಮಮ್ಮಿದು ಇಬ್ರದ್ದು ಒಂದೇ ಸೈಜು, ಅದರಿಂದ ಡ್ರೆಸ್ಸಸ್ ಎಲ್ಲ ಆಗುತ್ತೆ.
ಹ್ಞೂ
ಸ್ಯಾರೀಸ್ ಮಾತ್ರ.
ಸ್ಯಾರಿನೂ ಆಗುತ್ತಲ್ಲ ಬ್ಲೌಸು.
ಹ್ಞೂ ಬಟ್ ನಾನು ಸ್ಯಾರಿ ತೊಗೊಳಲ್ವಲ್ಲ, ನೀವೇ ತಾನೇ ಜಾಸ್ತಿ ತೊಗೊಳೋದು.
ಹ್ಞೂ, ಅದು ಅಡ್ಜಸ್ಟ್ ಆಗ್ಬಿಡುತ್ತಲ್ಲ ಇಬ್ರಿಗೂ.
ಹೌದು ಸರಿ.
ಹಂಗಾಗಿ ಸ್ವಲ್ಪ ಲೆಕ್ಕಾಚಾರ ಕರೆಕ್ಟ್. ಯಾವ ನಾವೇ ಅಲ್ಲ, ಬೇರೆ ಮನೆಗಳಲ್ಲಷ್ಟೇ ಮುಚ್ಚಿಟ್ಕೊಂಡೆಲ್ಲ ವ್ಯವಹಾರ ಮಾಡಬಾರ್ದು. ಏನೇ ಇದ್ರೂ ಮನೆಯವ್ರ ಮುಂದೆ ಕೂತ್ಕೊಂಡು ಈ ಥರಕ್ಕೆ ಈ ಥರ ಅಂತ ಹೇಳ್ಕೊಂಡು ನಾವು ನೀಟಾಗಿ ವ್ಯವಹಾರ ಮಾಡಿದ್ರೆ ಸೂಪರಾಗಿ ಸಕ್ಸಸ್ ಆಗುತ್ತೆ. ಇತ್ತೀಚೆಗೆ ನಾವಿಬ್ಬರೂ ಕೂತ್ಕೊಂಡು, ಅಂದರೆ ಮುಂಚೆಯಿಂದನೂ ನಾವು ಹಂಗೆ ಇದ್ವಿ, ಆದರೆ ಅವಳು ಸ್ವಲ್ಪ ಕೆಲಸಕ್ಕೆಲ್ಲ ಹೋಗೋಕ್ಕೆ ಸ್ಟಾರ್ಟ್ ಆದಮೇಲೆ ಇತ್ತೀಚೆಗೆ ಅಂದರೆ ಎಷ್ಟು ದಿನ ಆಯಿತು ಸ್ನೇಹ, ಎಷ್ಟು ವರ್ಷ ಆಯಿತು ನಾವಿಬ್ಬರು ಹಿಂಗೆ ಸ್ಯಾಲ್ರಿ ಬಂದಾಗ ಕೂತ್ಕೊಂಡು ಇಷ್ಟು ಇದಕ್ಕೆ ಇದಕ್ಕೆ ಕೊಡು ಅಂತ ವ್ಯವಹಾರ ಮಾತಾಡಿ ಸ್ಟಾ ಮೂರು ವರ್ಷ ಮೂರು ವರ್ಷದಿಂದನೂ ಅಷ್ಟೇ.
Three years.
ನನ್ನ ಸ್ಯಾಲ್ರಿ ಬಂದಿಟ್ಟಕ್ಕೆ ಏನೇನು ಕೊಡಬೇಕು ಅಂತ ನಾನು ಹೇಳ್ಬಿಡ್ತೀನಿ ಮುಂಚಿತವಾಗೆ. ಹೌದಾ, ಅಷ್ಟು ಇನ್ನು ಏನು ಮಿಕ್ಕುತ್ತೆ ಅದಕ್ಕೆ ಏನು ಮಾಡಬೇಕು ವ್ಯವಹಾರನ ನೀಟಾಗಿ ನಾವು ಮಾಡ್ಕೋತೀವಿ. ಹಾಗಾಗಿ ಸ್ವಲ್ಪ ಏನೇ ಒಂದು ತೊಗೋಬೇಕು ಅಂದರೂ ಯೋಚನೆ ಮಾಡ್ತೀವಿ. ಫಸ್ಟು ಕೇಳ್ತೀನಿ ತೊಗೊಳ್ಳ ಬೇಡವಾ ಅಂತ. ಅವಳು ಓಕೆ ಮಾಡೋಣ ತಗೋ ಆಯಿತು ಅಂದರೆ ತೊಗೋತೀವಿ, ಇಲ್ಲಾಂದರೆ ಹಾಗೆಲ್ಲ ಕೈ ಹಾಕಕ್ಕೆ ಹೋಗಲ್ಲ.
ಬಟ್ ಸಮ್ಟೈಮ್ಸ್ ಕೇಳೋದೇ ಇಲ್ಲ, ತಮ್ಮದೇ ಆಗಬೇಕು ಎಲ್ಲ.
ಹ್ಞೂ ನಂದೇ ಆಗಬೇಕು. ಹೌದು, ಏನೀಗ? ಹಾಂ, ನಾನು ದೊಡ್ಡವಳು ಕಣೆ ಮನೆಗೆ, ಚಿಕ್ಕವಳಲ್ಲ.
ಏನೀಗ ಅಂದರೆ ಕೇಳಬೇಕು. ಅದು ಆವಾಗ, ಇವಾಗಲ್ಲ.
ಓ
ಹ್ಞೂ ಎಲ್ಲರ ಒಪಿನಿಯನ್ನು, ನಾನು ಒಬ್ಳದೇ ಅಲ್ಲ, ಮಂಜಮ್ಮಂದು ಕೇಳ್ಬಿಟ್ಟು ನೀನು ಏನು ಬೇಕಾದರೂ ಮಾಡ್ಬೋದು.
ಮಂಜಮ್ಮ, ನಮ್ಮಮ್ಮ ಏನಿಲ್ಲ ಪಾಪ, ಅವರು ಎಲ್ಲದಕ್ಕೂ ಆ ಹ್ಞೂ ಅಂತಾರೆ.
ನಿಮ್ಮ ಅಮ್ಮ ಏನಿಲ್ಲ, ನೀನು ಏನು ಹೇಳ್ತೀಯ ಅದಕ್ಕೆ ಜೈ.
ಫ್ರೆಂಡ್ಸ್ ಥರ ಇದ್ದೀವಿ. ಆಮೇಲೆ ಜಗಳನೂ ಮಾಡ್ತೀವಿ, ಹೊಡೆದಾಟನೂ ಮಾಡ್ತೀವಿ. ಆಮೇಲೆ ಇನ್ನೊಂದೇನೆಂದರೆ ಜಾಸ್ತಿ ಜಗಳ ಮಾಡಿದ್ರೆ ನಾನು ಸ್ಟಾರ್ಟಿಂಗಲ್ಲಿ ಮಾತಾಡ್ಸೋಕೆ ಹೋಗ್ತೀನಿ, ಅವಳು ಮಾತಾಡಿಲ್ವಾ ಏ ಹೋಗಲೇ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಅಷ್ಟೇ. ಅದೇ ಗೊತ್ತಲ್ಲ ನನ್ನ ಟ್ರಿಕ್ ಏನಂದರೆ ಬಿಸಿ ಬಿಸಿ ಪಲಾವ್ ಮಾಡಿಬಿಟ್ಟು ಒಂದೊಂದು ಸಲ ಪಲಾವ್ಗೂ ಬಗ್ಗಲ್ಲ, ನೀನು ಬಿರಿಯಾನಿ ಮಾಡಿದ್ರು ಬಗ್ಗಲ್ಲ ಅಂತಾಳೆ. ಆಮೇಲೆ ಅವಳೇ ಬರ್ತಾಳೆ ಪಾಪ, ಅವಳಿಗೊಂಥರ ಸೆನ್ಸಿಟಿವ್ ಮೈಂಡು, ಹಾಗಾಗಿ ಅವಳೇ ಬರ್ತಾಳೆ ಮಾತಾಡ್ಸ್ಕೊಂಡು.
Sensitive mind and heart.
ಹ್ಞೂ ನಾನು ಆರಾಮಾಗಿರ್ತೀನಿ, ಅವಳು ಮಾತಾಡಿಲ್ಲ ಅಂತ ನಾನು ಫುಲ್ಲು ಇದಕ್ಕೆ ಹೋಗ್ಬಿಡಲ್ಲ, ಡಿಪ್ರೆಷನ್ಗೆಲ್ಲ ಹೋಗಲ್ಲ. ಆರಾಮಾಗಿ ನನ್ನ ಕೆಲಸ ನಾನು ಮಾಡ್ತೀನಿ. ಯಾಕೆ ಹೇಳಿ, ನಾನು ಡಿಪ್ರೆಷನ್ಗೆ ಹೋಗಿ ನಾನು ಹುಷಾರು ತಪ್ಪಿದ್ರೆ ಯಾರಪ್ಪ ಅಂತ ಯೋಚನೆ ಮಾಡ್ತೀನಿ. ಎರಡು ಮೂರು ದಿನ ಇರುತ್ತೆ, ಆಮೇಲೆ ಸರಿ ಹೋಗುತ್ತೆ ಅನ್ಕೋತೀನಿ. ಲಾಂಗ್ ಟೈಮ್ ಎಲ್ಲ ಇರಲ್ಲ ಅಲ್ವಾ?
ಆಮೇಲೆ ನಂಗೆ ಇಷ್ಟು ಏಜ್ ಆಗಿದ್ರು ಹೊಡ್ಸ್ಕೊತೀನಿ.
ಒಪ್ಕೊಬಿಟ್ಟು ಹೊಡಿತೀನಿ, ಈಗೂ ಹೊಡಿತೀನಿ, ಚೆನ್ನಾಗಿ ಹೊಡಿತೀನಿ. ಹಂಗೆ ಹಿಂಗೆ ಹೊಡಿಯಲ್ಲ, ಕತ್ತಲ್ಲಿರೋ ಚೈನೆ ಕಿತ್ತೋಗ್ಬಿಡ್ಬೇಕು ಆ ಥರ ಹೊಡಿತೀನಿ. ಒನ್ ಟೈಮ್ ಏನಾಯ್ತು ಅಂದರೆ, ಹಿಂಗೆ ಸಣ್ಣದಾಗಿ ಯಾವುದೋ ವಿಷಯಕ್ಕೆ ಜಗಳ ಸ್ಟಾರ್ಟ್ ಆಯಿತು ಇವಳಿಗೂ ನನಗೂ. ನಾನು ನಾನು ಹೋಗ್ತೀನಿ, ನಾನು ಇರಲ್ಲ ಓ ಅಂತ ಇದ್ಲಾ. ಸರಿ ಅಂದ್ಬಿಟ್ಟು ನಾನು ಓ ಸುಮ್ಮನೆ ಇರು ಇರು ಅಂತ ತಡೆಯುವಷ್ಟು ತಡೆದೆ. ಇವಳು ಯಾವಾಗ ಜಾಸ್ತಿ ರಾಂಗ್ ಆದ್ಲು, ನಾನು ಏ ಹೋಗಲೇ ಏನಾರು ಮಾಡ್ಕೊಂಬಿಟ್ಟು ಇಲ್ಲೇ ಬಂದು ಸೋಫಾ ಮೇಲೆ ಕುತ್ಕೊಂಡ್ರು. ಆ ಸಮಾಧಾನನಾ ಸಮಾಧಾನನಾ ನಿಂಗೆ?
ನೀಟಾಗಿ ಹಾಕ್ ಮಮ್ಮಿ ಹಿಂದೆಲ್ಲ.
ಆಗ್ತಿದ್ದೀನಿ ಇರು ಬಕ್ಕು. ನನಗೆ ಗೊತ್ತಿಲ್ಲ ಸ್ನೇಹ, ನೀನು ಅದೇನು ಕೊಡಿಸ್ತೀನಿ ಅಂತ ಒಪ್ಕೊಂಡಿದ್ಯೋ ಅದಾದಷ್ಟು ಬೇಗ ನನಗೆ ಕೊಡಿಸ್ಲೇಬೇಕು. ನಾನು ತಗೋಬೇಕು ಅಂದಮೇಲೆ ತಗೋಬೇಕು, ಇಲ್ಲಾಂದರೆ ನೀನು ಹೇಳ್ಬಾರ್ದಾಗಿತ್ತು, ಸುಮ್ಮನೆ ಇರಬೇಕಿತ್ತು. ಏನು ಕೇಳಿದೆ ನೀನು ಮುಂಚಿತವಾಗಿ?
ಆಯಿತು ಹೋಗೋಣ ಬಿಡು.
ಯಾವಾಗ ಹೋಗೋಣ?
ಇವಾಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರೋಣ.
ಕನ್ಫರ್ಮಾ? ಸರಿ, ಹಂಗಾರೆ ಬೇಗ ಕೆಲಸ ಮಾಡ್ಕೋತೀನಿ. ಓ ಸ್ನೇಹ, ಇವನು ಹೋಗೋಣ ಅಂದ್ರೆ ಅಲ್ಲಿ ಇಲ್ಲಿ ಹೋಗೋಣ.
ಹ್ಞೂ ಹ್ಞೂ ನೋಡು ರಾಘು ಬಾಮ್ಮ ಬಾರು.
ನಾವಿವತ್ತು ಯಾವಾಗಲೂ ಮನೇಲೇ ವಿಡಿಯೋ ಮಾಡ್ತಿದ್ವಿ, ಹಾಗಾಗಿ ಇವತ್ತು ಹೊರಗಡೆ ಬಂದಿದ್ದೀವಿ. ನಮ್ಮನೆ ಹತ್ರ ಇರುವಂಥ ಪಾರ್ಕು ತುಂಬಾನೇ ಚೆನ್ನಾಗಿದೆ. ನೋಡಿ ಹಂಗೆ ಒಂದು ರೌಂಡ್.
ಬಾಯ್.
ನಾನು ನನ್ನ ಮಗಳಿಬ್ರು ಬಂದಿದ್ವಿ. ಪಾರ್ಕ್ ಅಂತೂ ತುಂಬಾನೇ ಚೆನ್ನಾಗಿದೆ.
ಓಕೆ.
ವಿಡಿಯೋಗ್ರಾಫರು ವಿಡಿಯೋ ಎಲ್ಲ ತುಂಬ ಚೆನ್ನಾಗಿ ತಗೊಟ್ರು. ಆದರೆ ಇವ್ರಿಗೆ ಏನೋ ಗಿಫ್ಟ್ ಕೊಡಿಸ್ಬೇಕಂತೆ, ಏನು ಕೊಡ್ಸೋದು ನೀವೇ ಹೇಳ್ಬಿಡಿ. ನಾವಿವತ್ತು ಎಲ್ಲಿ ಹೋಗ್ತಿದೀವಿ ಅಂದರೆ
ಫಿಲಮ್ಗೆ.
ಏನಾದ್ರು ಮೂವಿ ಹೆಸರು?
ನೋಡಿದವರು ಏನಂತಾರೆ?
ಸ್ನೇಹ, ನೋಡ್ದವ್ರು ಏನಂತಾರೆ ನೀನೇನಾ? ಹಾ,
ಏನಾದ್ರು ಅನ್ಕೊಳ್ಳಿ, ತಲೆ ಕೆಡ್ಸ್ಕೊಳ್ಳೋದು ಯಾಕೆ?
ಹೌದಾ?
ಹ್ಮ್
ನೋಡೋಣ, ಇವಾಗ ಹೋಗ್ತೀವಲ್ಲ ಅಲ್ಲಿ ಏನಂತಾರೆ ಅಂತ ಗೊತ್ತಾಗುತ್ತೆ.
ಹ್ಮ್ ಓ ಓಡು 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 ಬೇಗ, ಸಾಕು ಬೇಡ. ನಿಧಾನ ನಿಧಾನ, ಇನ್ನ ಸ್ಟಾರ್ಟ್ ಆಗಿಲ್ಲ. ತಿನ್ನು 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 ಸೌಂಡ್ ಮಾಡ್ತಾನೆ. Hello hi
hi, popcorn ತಿಂತಾ ಇದ್ದೀನಿ.
ತಿನ್ನಿ ತಿನ್ನಿ.
ತುಂಬಾ ದಿನ ಆಗಿತ್ತು ಹಿಂಗೆಲ್ಲ ಬಂದು. ನಾ ಇಲ್ಲ ಇಲ್ಲ ಸ್ಟ್ರೈಟಾ
ಎಲ್ಲೋ ಒಂದ್ ಕಡೆ.
ಎಲ್ಲೋ ಒಂದ್ ಕಡೆ. ಹೌದು, ಯಾರ ನೋಡ್ತಾರೆ ಅಕ್ಕಪಕ್ಕ, ಅದಕ್ಕೆ ಹಿಂಗ್ ತಿನ್ಬೇಕು.
ಮನೇಲಿ ಪಾತ್ರೆ ತೊಳ್ಕೊಂಡು, ಬಟ್ಟೆ ಒಕ್ಕೊಂಡು, ನಮ್ಮ ಅಮ್ಮನ್ ನೋಡ್ಕೊಂಡು.
ಹ್ಮ್.
ಕತ್ಲೆ ಇದೆ, ಹಿಂದಕ್ಕೋ.
ಬಾ. ಹ್ಮ್.
ಐಸ್ ಕ್ರೀಮ್ ಎಲ್ಲ ಬೇಡ. ತುಂಬಾ ಚೆನ್ನಾಗಿತ್ತು. ಯಾರೇನಂತಾರೋ ಗೊತ್ತಿಲ್ಲ, ನಾವಂತೂ ಮೂವಿಗೆ ಬಂದಿದೀವಿ. ಮೂವಿ ನೋಡಾಯ್ತು. ಯಾರೇನಂತಾರೋ ಗೊತ್ತಿಲ್ಲ. ಟೀ ಕುಡಿತಿದೀವಿ ಈಗ ನಾನು ನನ್ನ ಮಗಳು. ತುಂಬಾ ದಿನ ಆಗಿತ್ತು ನಾನು ಹೊರಗ್ ಬಂದು. ಇವತ್ತು ನನ್ನ ಮಗಳು ಫೋರ್ಸ್ ಮಾಡಿ ಕರ್ಕೊಂಡ್ ಬಂದ್ಲು. Thank you. Photo ತೆಗಿ ಹಂಗೆ. ಅಯ್ಯೋ, ನಾನ್ ನೋಡು.
ವಿಡಿಯೋ ಆನ್ ಮಾಡಿದೆ, ಸುಮ್ಮನೆ ಇದೆ.
ಅಯ್ಯೋ, ಹಂಗಾರೆ ಮುಂದಕ್ಕೆ ಹೋಗ್ತೀನಿ.
ಓಕೆ, ವಿಡಿಯೋ ಬರ್ತಿದೆ.
ಕಾಣಿಸ್ಕೊಂಡ್ರಾ? ಯಾರೇನ್ ಅನ್ಕೋತಾರೋ ಗೊತ್ತಿಲ್ಲ, ಫೈನಲ್ ಆಗಿ ಮನೆಗೆ ಬಂದು ಕಣ್ಣೆಲ್ಲ ಉರಿತಿದೆ ಸ್ನೇಹ.
ತಲೆ.